Sanjevani.
ಸದಸ್ಯರಿಗೆ ಒಂದರಿಂದ ಹನ್ನೊಂದರವರೆಗೆ ranking ನೀಡಬೇಕು.
ಎರಡನೇ ಸ್ಥಾನದಲ್ಲಿ Gilli ನಿಲ್ಲಿಸ್ತೀನಿ. ನಿನ್ನ ವಿಷಯಕ್ಕೆ ಬಂದಾಗ ನೀನು stand ತಗೊಂತಿ ಅಂತ ನನಗನ್ನಿಸ್ತು.
ಮನೆ ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಮನೆಯಲ್ಲಿ ಲೇಜಿಯೆಸ್ಟ್ fellow ಅಂತ ಇವತ್ತು second place ಅಲ್ಲಿ ಇದಾರೆ.
ಯಾರ್ ಕೇಳು ಮನೆ ಕೆಲಸ, ಮನೆ ಕೆಲ್ಸಕ್ಕೆ ಬಂದಿದ್ದಾರೆ ಇಲ್ಲಿ.
ತಟ್ಟೆ ಹಿಡ್ಕೊಂಡು ನೀನ್ ನಿಂತಿರ್ತೀಯ ಅಡುಗೆ ಮನೆಯಲ್ಲಿ.
ತಟ್ಟೆ ಹಿಡ್ಕೊಂಡ್ ಅಂದ್ರೆ ಏನಣ್ಣ?
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ಮನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ? ಏನಕ್ಕೆ ಮಾತಾಡ್ತೀಯ? ಮಾತಾಡ್ಬೇಡ.
BiggBoss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸದಸ್ಯರಿಗೆ ಒಂದರಿಂದ ಹನ್ನೊಂದರವರೆಗೆ ranking ನೀಡಬೇಕು.
ಎರಡನೇ ಸ್ಥಾನದಲ್ಲಿ Gilli ನಿಲ್ಲಿಸ್ತೀನಿ. ನಿನ್ನ ವಿಷಯಕ್ಕೆ ಬಂದಾಗ ನೀನು stand ತಗೊಂತಿ ಅಂತ ನನಗನ್ನಿಸ್ತು.
ಮನೆ ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಮನೆಯಲ್ಲಿ ಲೇಜಿಯೆಸ್ಟ್ fellow ಅಂತ ಇವತ್ತು second place ಅಲ್ಲಿ ಇದಾರೆ.
ಯಾರ್ ಕೇಳು ಮನೆ ಕೆಲಸ, ಮನೆ ಕೆಲ್ಸಕ್ಕೆ ಬಂದಿದ್ದಾರೆ ಇಲ್ಲಿ.
ತಟ್ಟೆ ಹಿಡ್ಕೊಂಡು ನೀನ್ ನಿಂತಿರ್ತೀಯ ಅಡುಗೆ ಮನೆಯಲ್ಲಿ.
ತಟ್ಟೆ ಹಿಡ್ಕೊಂಡ್ ಅಂದ್ರೆ ಏನಣ್ಣ?
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ಮನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ? ಏನಕ್ಕೆ ಮಾತಾಡ್ತೀಯ? ಮಾತಾಡ್ಬೇಡ.
BiggBoss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸದಸ್ಯರಿಗೆ ಒಂದರಿಂದ ಹನ್ನೊಂದರವರೆಗೆ ranking ನೀಡಬೇಕು.
ಎರಡನೇ ಸ್ಥಾನದಲ್ಲಿ Gilli ನಿಲ್ಲಿಸ್ತೀನಿ. ನಿನ್ನ ವಿಷಯಕ್ಕೆ ಬಂದಾಗ ನೀನು stand ತಗೊಂತಿ ಅಂತ ನನಗನ್ನಿಸ್ತು.
ಮನೆ ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಮನೆಯಲ್ಲಿ ಲೇಜಿಯೆಸ್ಟ್ fellow ಅಂತ ಇವತ್ತು second place ಅಲ್ಲಿ ಇದಾರೆ.
ಯಾರ್ ಕೇಳು ಮನೆ ಕೆಲಸ, ಮನೆ ಕೆಲ್ಸಕ್ಕೆ ಬಂದಿದ್ದಾರೆ ಇಲ್ಲಿ.
ತಟ್ಟೆ ಹಿಡ್ಕೊಂಡು ನೀನ್ ನಿಂತಿರ್ತೀಯ ಅಡುಗೆ ಮನೆಯಲ್ಲಿ.
ತಟ್ಟೆ ಹಿಡ್ಕೊಂಡ್ ಅಂದ್ರೆ ಏನಣ್ಣ?
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ಮನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ? ಏನಕ್ಕೆ ಮಾತಾಡ್ತೀಯ? ಮಾತಾಡ್ಬೇಡ.
BiggBoss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.